ಬೇತಮಂಗಲ ಹೋಗೋ ರೂಟ್ನಲ್ಲಿ ಒಂದು ಗೋವಿನ ಗಾಡಿ, ಅಂದರೆ ಕಸಾಯಿಖಾನೆಗೆ ಗೋವುಗಳನ್ನ ತುಂಬ್ಕೊಂಡು ಹೋಗ್ತಾ ಇದೆ. ದಯವಿಟ್ಟು ನಿಮ್ಮ ಪೊಲೀಸ್ನವ್ರನ್ನ ಕಳಿಸ್ಕೊಡ್ತೀರಾ? ಸ್ನೇಹಿತರೆ, ಇವತ್ತು ಇಲ್ಲಿ ಬೇತಮಂಗಲ ಬೇತ್ಮಂಗ್ಲದಲ್ಲಿ ಇಷ್ಟು ಗೋವುಗಳನ್ನ ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಸ್ನೇಹಿತರೆ ನೋಡಿ, ಇವತ್ತು ದೇವರಿಪ್ಪರ್ಗಿಯಿಂದ ದೇವನಹಳ್ಳಿಯ ಕಸಾಯಖಾನೆಗಳಿಗೆ ದನ ಸಾಗಿಸ್ತಾರೆ ಮಾಹಿತಿ ಇತ್ತು. ಅದೇ ಮಾಹಿತಿ ಮೇರೆಗೆ ಇವತ್ತು ಬೇತ್ಮಂಗ್ಲದಲ್ಲಿ ಬಂದು ಗಾಡಿ ಸ್ಟಾಪ್ ಮಾಡಿದೀವಿ. ಏನಪ್ಪ ನಿನ್ನ ಹೆಸರು? ಸೈಯದ್. ಯಾವ ಊರು ನಿಂದು? ಮಧುಗಿರಿ. ಎಲ್ಲಿಂದ ಲೋಡ್ ಮಾಡಿದೆ ಗಾಡಿ? ಕುಷ್ಟಗಿಯಿಂದ ಲೋಡ್ ಮಾಡಿದೆ ಗಾಡಿ. ಎಲ್ಲಿ ಹೋಗ್ತಿದ್ ಗಾಡಿ? ನಿಮ್ಮ ಓನರ್ ಹೆಸರೇನು? ಅಜ್ಮತ್ತು. ಕಸಾಯಖಾನೆಗ ಗಾಡಿ? ಹೌದಾ? ನೋಡಿ ಸ್ನೇಹಿತರೆ, ಒನ್ ಒನ್ ಟೂ ಕೂಡ ಕರೆ ಮಾಡಿದೀವಿ. ಪೊಲೀಸ್ನವ್ರು ಕೂಡ ಸ್ಪಾಟ್ ಬರ್ತೀವಿ ಅಂತ ಹೇಳಿದ್ದಾರೆ. ಈ ಗಾಡಿ ಮೇಲೆ ಕಾನೂನು ಮುಖಾಂತರ ನಿನ್ನ ಹತ್ರ ಏನೋ ಸರ್ಟಿಫಿಕೇಟು, ಮೆಡಿಕಲ್ ಸರ್ಟಿಫಿಕೇಟ್ ಅಂತ ತಂದಿದ್ಯಾ? ಹೆಂಗ್ ಗಾಡಿ ಪರವಾನಗಿ ಏನೂ ಇಲ್ಲ, ಸುಮ್ಮನೆ ತಗೊಂಡು ಹೋಗ್ತಾ ಇರೋದೆ.
ಗಾಡಿ ನಂಬರ್ ಯಾಕಿಲ್ಲ ಹಿಂದೆ?
ಗಾಡಿ ನಂಬರ್ ಯಾಕಿಲ್ಲ ಗಾಡಿಗಳಿಗೆ?
ತೋರಿಸಿ ನೋಡೋಣ.
ಇನ್ನ ಎಷ್ಟು ನಂಬರ್ ಪ್ಲೇಟ್ ಇದೆಯಪ್ಪ ಗಾಡೀಲಿ?
ನೋಡಿ, ಎಲ್ಲಿತ್ತು ಗಾಡಿ ನಂಬರ್?
ತಮಾಷೆ ಮಾಡ್ತಿದ್ಯಾ ಹೆಂಗೆ?
ಇಲ್ಲ ಇಲ್ಲ ಇಲ್ಲ, ಆಯ್ತು. ಸೈಯದ್, ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದೀಯಾ? ಆರು ತಿಂಗಳಾಯ್ತಾ? ಎಷ್ಟನೇ ಟ್ರಿಪ್ ಇದು? ಹತ್ತು ಟ್ರಿಪ್. ನೆಕ್ಸ್ಟ್ ಈ ಕೆಲಸ ಮಾಡ್ಬೇಡ ಯಾವತ್ತು. ಏನ್ ಗೊತ್ತಾ, ಹಿಂದೂಗಳಿಗೆ ನಮ್ದೇ ಆದ ಧಾರ್ಮಿಕ ನಂಬಿಕೆ ಇದೆ ಸೈಯದ್, ಆಯ್ತಾ? ನಾವು ಅದನ್ನ ಸಂಕ್ರಾಂತಿ ಹಬ್ಬ ಬಂದಾಗ ಇದೇ ಎತ್ತುಗಳನ್ನ ನೀನೇನ್ ಕಟ್ಟಿದೀಯಲ್ಲ ಕಸಾಯಿಖಾನೆಗೆ ನಾಳೆ ಕಟ್ ಕಟ್ ಮಾಡಕ್ ತಗೊಂಡ್ ಹೋಗ್ತೀಯಲ್ಲ, ಅದನ್ನ ನಾವು ಪೂಜೆ ಮಾಡ್ತೀವಿ. ನಾವು ರೈತರು ಅದರಿಂದ ಬೆಳೆದಿದೀವಿ. ಅದನ್ನ ಅದನ್ನ ನೀವು ನಮ್ಮ ಮುಂದೆ ಇಷ್ಟು ಹಿಂಸಾತ್ಮಕವಾಗಿ ಇಷ್ಟು ಕ್ರೂರವಾಗಿ ತುಂಬ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳು? ಅದು ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ ಇದನ್ನ ಈ ರೀತಿ ತುಂಬ್ಕೊಂಡು ಹೋಗೋ ಕೆಲಸವನ್ನ ಯಾವತ್ತೂ ನೀನ್ ಮಾಡ್ಕೂಡ್ದು, ಆಯ್ತಾ? ಇದು ಲಾಸ್ಟ್. ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದೀವಿ, ನೀವು ಯಾರ್ಯಾರು ಈ ಕೆಲಸ ಮಾಡ್ತಿದ್ದೀರಿ, ನೀವು ಯಾವ್ದೋ ದುಡ್ಡಿನ ಆಸೆಗೋ, ಯಾರೋ ಓನರ್ ಹೆಸ್ರೇನು? ಅಜ್ಮತ್ ಯಾವತ್ತಾರು ಬಂದಿದ್ದಾನ ಗಾಡಿಗೆ? ಅಜ್ಮತ್ ಬರೋದಿಲ್ಲ. ನಿಮ್ಮಂತ ಅಮಾಯಕರನ್ನ ಬಳಸ್ಕೊಳ್ಳೋದು, ಗಾಡಿಗೆ ಹತ್ಸೋದು, ನೀವುಗಳು ಇಲ್ಲಿ ಬರೋದು, ಕಾನೂನು ಬಾಹಿರ ಕೆಲಸವನ್ನ ಮಾಡಿಸ್ಕೊಳ್ಳೋದು. ಏನ್ ಓದಿದ್ದೀರಾ? ಓದಿಲ್ಲ. ಸೈಯದ್ ಓದ್ತಾ ಇರೋ ನಿಮ್ಮವ್ರನ್ನ ಅಜ್ಮತ್ ಅವ್ನ ಮನೇಲಿ ಆರಾಮಾಗಿರ್ತಾನೆ. ಅವನು ಲಕ್ಷ ಲಕ್ಷ ಸಂಪಾದಿಸ್ಕೊಂಡು ಕಾನೂನು ಬಾಹಿರ ಕೆಲಸ ಮಾಡಿಸ್ಕೊಂಡು ನಿಮ್ಮನ್ನು ಬೀದಿಗೆ ಬಿಡ್ತಾನೆ. ನೀವು ನೋಡಿ ಸ್ನೇಹಿತರೆ, ಸೈಯದ್ ಏನು ಓದಿಲ್ಲ, ಏನಿಲ್ಲ, ಏನು ಗೊತ್ತಿರಲ್ಲ. ಆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಗೋವನ್ ಪೂಜೆ ಮಾಡ್ತಿರತ್ತಾನೆ, ಎತ್ಗಳನ್ ಪೂಜೆ ಮಾಡ್ತಿರತ್ತಾನೆ. ಅಲ್ಲಿ ಎತ್ಗಳನ್ನ ನೋಡಿದೀರಾ ಹೆಂಗಿದೆ ಅದು? ಅದನ್ನ ನೋಡಿ ಹೇಗಿದೆ ಅದು ಎತ್ತು. ಬೆಂಗಳೂರಿನ ಕಸಾಯಿ ಖಾನೆಯಲ್ಲಿ ನಾಳೆ ಇಷ್ಟು ಎತ್ತುಗಳನ್ನ ಕತ್ತುಗಳನ್ನ ಕತ್ತರಿಸಲಾಗ್ತಿತ್ತು. ಯಾವುದು ನಮಗೆ ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ ಎಲ್ಲ ತಿಂತೀವಿ ನಾವು, ಹಾಲು ಕುಡಿತೀವಿ, ಅದರಿಂದ ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಪ್ರತಿಯೊಂದು ಬೆಳೆ ಬೆಳೆದು ಕೊನೆಗೆ ಅದನ್ನ ನಾವು ಕಸಾಯಿ ಖಾನೆಗೆ ತುಂಬ್ಕೊಂಡು ಹೋಗ್ತೀರಾ ಅಂದ್ರೆ ನಮ್ ಧಾರ್ಮಿಕ ಭಾವನೆಗೆ ಧಕ್ಕೆ ಅಲ್ವೇ ನಮ್ಮ ಅದು? ನಾವು ಪೂಜೆ ಮಾಡೋದನ್ನಲ್ವೇ ನಮ್ಮ? ಆ ದಯವಿಟ್ಟು ಇದೆಯಾ ಮಸೀದಿ?
ಇದೆ ಇದೆ.
ಸರಿ. ಆ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಅದ ಇದು ಏನಕ್ಕೆ ಕಟ್ಟಿರ್ತಾರೆ ಗೊತ್ತಾ? ಇದು ಡೈಲಿನಾ? ಇದು ಡೈಲಿ ಆಗುತ್ತಾ ಈ ಟೈಮಿಗೆ? ಪರ್ಫೆಕ್ಟಾ ಈ ಟೈಮು?
ಓ, ಪರ್ಫೆಕ್ಟ್ ಆಗುತ್ತೆ.
ನಾನು ಮತ್ತೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಕೆಲಸಗಳಿಗೆ ಬರಬೇಡಿ, ನಿಮ್ಮನ್ನ ದುರ್ಬಳಕೆ ಮಾಡ್ಕೊಳ್ತಾರೆ. ಎಂತ ಎಂತ ಎತ್ತುಗಳು ಎಷ್ಟು ಚೆನ್ನಾಗಿದ್ದಾವೆ, ಯಾವ ಯಾವ ಮಟ್ಟಕ್ಕೆ ಇದನ್ನು ಕಸಾಯಿಖಾನೆಗೆ ತಗೊಂಡೋಗಿ ನಾಳೆ ಮಾಂಸವಾಗಬೇಕಾಗಿದ್ದಂಥ ಇಷ್ಟು ಗೋವುಗಳನ್ನ ಇವತ್ತು ಮುಳುಬಾಗ್ಲು ಬಜರಂಗ ದಳದ ತಂಡ ಮತ್ತು ನಾವೆಲ್ಲರೂ ಕೂಡ ರಾಷ್ಟ್ರ ರಕ್ಷಣಾ ಪಡೆ ಗೋಪಿಗೌಡರು, ಪುನೀತ್ ಎಲ್ಲರೂ ಸೇರಿ ಇವತ್ತು ಇದು ಜಂಟಿ ಕಾರ್ಯಾಚರಣೆ ಮೂಲಕ ಈ ಗೋವುಗಳನ್ನ ರಕ್ಷಣೆ ಮಾಡಲಾಗಿದೆ.